ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala ನೂರಾರು ಶವಗಳನ್ನ ಹೂತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಗಮನ ಸೆಳೆಯುವಂಥ ಒಂದು ಬೆಳವಣಿಗೆ ಆಗ್ತಿದೆ. ಮತ್ತೊಂದು ಕಡೆ ಬಿಜೆಪಿ ಈಗ ಈ ಕೇಸ್ನಲ್ಲಿ ನಾವು ದೊಡ್ಡ ಹೆಜ್ಜೆ ಇಡಬೇಕಾಗತ್ತೆ ಅನ್ನೋ ಸುಳಿವನ್ನ ಕೊಟ್ಟಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, dharmasthala ಗ್ರಾಮದಲ್ಲಿ ಅನಾಮಿಕ ಹೊಣೆನೇ ಅಲ್ಲ, ಶವಗಳು ದೇಹ ಕಳೆ ಬರಹ ಸಿಕ್ಕದೇ ಇದ್ರೆ ಅನಾಮಿಕ ಹೊಣೆಯೇ ಅಲ್ಲ ಅಂತ ವಕೀಲರು ಹೇಳ್ತಿರೋದಿದೆಯಲ್ಲ, ಈಗ ಕುತೂಹಲಕಾರಿಯಾಗಿದೆ. ಈ ಸ್ಪಾಟಲ್ಲಿ ಇಷ್ಟು ಬಾಡಿ ಇದೆ, ಆ ಸ್ಪಾಟಲ್ಲಿ ಇಂತಿಷ್ಟು ಬಾಡಿ ಇದೆ, ಎಂಟಿದೆ, ಒಂಬತ್ತಿದೆ ಅಂತ ಪ್ರೆಸ್ ರಿಲೀಸ್ ಮಾಡಿ ಸ್ಫೋಟಕ ಮಾಹಿತಿಗಳನ್ನು ಹಂಚಿಕೊಳ್ತಿದ್ದಂಥ ವಕೀಲ ಮಂಜುನಾಥ್ ಅವರು ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದಾರೆ. ಈಗ dharmasthala ಗ್ರಾಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಹುಬಲಿ ಬೆಟ್ಟದ ತಪ್ಪಲಲ್ಲಿ ನಡೆದ ಅಗೆತ ಕಾರ್ಯಾಚರಣೆಯಲ್ಲಿ ಕಳೆ ಬರಹ ಪತ್ತೆಯಾಗದಿದ್ರೆ ಅದು ಮುಸುಕುದಾರಿ ಅನಾಮಿಕ ದೂರುದಾರನ ತಪ್ಪಲ್ಲ ಅಂತ ದೂರುದಾರೆ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಾಹುಬಲಿ ಬೆಟ್ಟದ ತಪ್ಪಲಲ್ಲಿ ಉತ್ಖನನ ಏನೋ ನಡೀತು, ಆದರೆ ಈಗಾಗಲೇ ಗಿರೀಶ್ ಮಟ್ಟಣ್ಣನವರೊಂದು ಸ್ಫೋಟಕ ವಿಚಾರ ಅಂತ ಅವರು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಬಹಳ ಗಂಭೀರವಾದ ಬೆಳವಣಿಗೆ ಆಗಿದೆ ಅಲ್ಲಿ ಸಾಕ್ಷಿನಾಶಕ್ಕೆ ಅಂತ. ಮಂಜುನಾಥ್ ಅವರು ಕೂಡ ಈಗ ಅದೇ ರೀತಿಯಲ್ಲಿ ಒಂದು ಆರೋಪ ಮಾಡಿದ್ದಾರೆ. ಹೊಸ ಮಣ್ಣು ಕಂಡು ಅಲ್ಲಿ ಮೇಲ್ಗಡೆಯಿಂದ ಹತ್ತತ್ತಡಿ ಈ ವೇಸ್ಟು, ಕನ್ಸ್ಟ್ರಕ್ಷನ್ ವೇಸ್ಟನ್ನು ತಂದು ಸುರಿಯಲಾಗಿದೆ ಅಂತ ಹೇಳ್ತಿರೋದು. ಹೊಸ ಮಣ್ಣು ಬಂದಿದೆ ಅಲ್ಲಿ ಅಂತ ಒಳ ಸಂಚು ನಡೆಸಿದ್ದಾರೆ. ಒಳ ಸಂಚು ನಡೆಸ್ತಾ ಇದ್ದಿದ್ರೆ ಇಲ್ಲಿ ಹೊಸ ಮಣ್ಣು ಹೆಂಗೆ ಬರ್ತಿತ್ತು ಅಂತ ಅವ್ರು ಕೇಳ್ತಿರೋದು. ಬಾಹುಬಲಿ ಬೆಟ್ಟದ ತಪ್ಪಲಲ್ಲಿ ಅರಣ್ಯ ಪ್ರದೇಶದಲ್ಲಿ ಬೇಕಂತಾನೆ ಹೊಸ ಮಣ್ಣು ಹಾಕಿದ್ದಾರೆ. ಸತ್ಯವನ್ನ ಮರೆಮಾಚೋದಕ್ಕೆ ಹಿತಾಸಕ್ತಿಗಳು ಬೇಕಂತಲೇ ಸಾಕ್ಷಿನಾಶ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಬಾಹುಬಲಿ ಬೆಟ್ಟದ ತಪ್ಪಲಲ್ಲಿ ಅರಣ್ಯ ಪ್ರದೇಶದಲ್ಲಿ ಸಾಕ್ಷಿ ಸಿಗದಿರ್ಲಿ ಅಂತ ಇಷ್ಟು ಹೊಸ ಮಣ್ಣು ತ್ಯಾಜ್ಯವನ್ನ ಸುರಿದಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ಅವ್ರು ಹೇಳ್ತಿದ್ದಾರೆ. ಎಸ್ I T ತನಿಖೆಗೆ ಅಡ್ಡಿಪಡಿಸೋದಿಕ್ಕೆ ಅಂತಾನೆ ಕೆಲವರು ಈ ಕೃತ್ಯ ಮಾಡಿದ್ದಾರೆ. ಎಸ್ I T ಒಳಸಂಚನ್ನ ಭೇದಿಸಬೇಕು, ಆ ವಿಶ್ವಾಸ ನಮಗಿದೆ, ಮಾಡುತ್ತೆ ಎಸ್ I T ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರು ಕೂಡ ಅದನ್ನೇ ಹೇಳಿದ್ರು. ಸರ್ಕಾರ ಎಸ್ I ಟಿಗೆ ಎಲ್ಲ ಬಗೆಯ ಸ್ವಾತಂತ್ರ್ಯ ಮತ್ತು ಬಲವನ್ನು ತುಂಬಬೇಕು. ಇಲ್ಲಿ ಹತ್ತತ್ತಡಿ ಮಣ್ಣು ಹಾಕಿ ಎಂಟು ಅಡಿ ಆಗಿದ್ರೆ ಇನ್ನೇನು ಸಿಗತ್ತೆ, ಆ ಸ್ಪಾಟ್ ತಲುಪೋಕ್ಕೂ ಆಗ್ತಿಲ್ಲ ಅಂತ ಆರೋಪ ಮಾಡಿದ್ರಲ್ವ. ಇವತ್ತು ಆ ಸಂಬಂಧಪಟ್ಟಂತೆ ವಕೀಲ ಮಂಜುನಾಥ್ ಅವರು ಕೂಡ ಅನಾಮಿಕ ಇದಕ್ಕೆ ಹೊಣೆ ಆಗಲ್ಲ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಮಣ್ಣು ಹಾಕಿದ್ದಕ್ಕೆ ಹೊಣೆ ಆಗಲ್ಲ ಅಂತನೋ ಅಥವಾ ಕಳೆ ಬರಹ ಸಿಗದೇ ಇದ್ರೆ ಅದಕ್ಕೆ ಅನಾಮಿಕ ಹೊಣೆ ಇಲ್ಲ ಅಂತನೋ ಯಾವ ರೀತಿ ಅನ್ನೋದು ಅರ್ಥ ಆಗ್ತಿಲ್ಲ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಎಲ್ಲಿ ಅನಾಮಿಕನ ಕುತ್ತಿಗೆಗೆ ಇದು ಬರುತ್ತಾ ಅನ್ನೋ ರೀತಿಯಲ್ಲಿ ಯೂಟರ್ನ್ ತಗೊಳ್ತಿದ್ದಾರಾ ಅನ್ನೋ ಥರನೂ ಆರೋಪ ಕೇಳಿ ಬರ್ತಿದೆ. ಆರೋಪ ಪ್ರತ್ಯಾರೋಪಗಳಿಗೆ ಇದು ಸಾಕ್ಷಿ ಆಗ್ತಿದೆ ಬಿಟ್ಟರೆ ಈ ಕೇಸ್ನಲ್ಲಿ ಯಾವುದೇ ಮಹತ್ವದ ಘಟ್ಟಕ್ಕೆ ಹೋಗಿ ತಲುಪೋ ಥರ ಕಾಣಿಸ್ತಿದೆಯಾ ಇದು? ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಿವೆ. ಈಗ ಬಿಜೆಪಿ ಹೊತ್ತಲ್ಲಿ ಮುಗಿಬಿದ್ದಿರೋದು ಬೇರೆ ಯಾವುದಾದ್ರೂ ಧರ್ಮದ ಪವಿತ್ರ ಕ್ಷೇತ್ರಗಳನ್ನು ಟಚ್ ಮಾಡಿದ್ರೆ ಸುಮ್ಮನೆ ಬಿಡ್ತಿದ್ರ ಜನ ಅಂತ ಕೇಳ್ತಾ ಇದ್ದಾರೆ. ಮೆಕ್ಕಾ ಮದೀನಾದಲ್ಲಿ ಈ ರೀತಿ ಆಗ್ತಿದ್ರೆ ಸುಮ್ಮನೆ ಇರ್ತಿದ್ರ ಅಂತ ಸೋಮಣ್ಣವ್ರು ಪ್ರಶ್ನೆ ಮಾಡಿದ್ದಾರೆ. ಮತ್ತು ಯಾರೋ ಬಂದು ಏನೋ ಹೇಳಿದ್ದಕ್ಕೆ ತನಿಖೆ ತನಕ ಹೋಗಿದ್ದೇ ಸರಿಯಲ್ಲ ಅನ್ನೋ ಆಕ್ರೋಶ ಶೆಟ್ಟರ್ ವ್ಯಕ್ತಪಡಿಸಿದ್ದಾರೆ. ಅನಾಮಧೇಯ ವ್ಯಕ್ತಿಯ ದೂರು ಕೊಟ್ಟ ಅಂತ, ಯಾರೋ ಏನೋ ಹೇಳಿಬಿಟ್ಟ ಅಂತ ಎಸ್ I T ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ದಿನ ಬೆಳಗಾದ್ರೆ ಅಲ್ಲಿಗೆ ಹೋಗಿ ಅಗೀತಿದ್ದಾರೆ. dharmasthaladaಲ್ಲಿ ಇನ್ನೆಷ್ಟು ಕಡೆ ಅಗೀತೀರಿ, ಏನು ಮಾಡೋಕೆ ಹೊರಟಿದ್ದೀರಿ ನಮ್ಮ ನಂಬಿಕೆ ಇರುವಂಥ ಒಂದು ಜಾಗವನ್ನ ಅಂತ ಬಿಜೆಪಿ ಮುಗಿಬಿದ್ದಿದೆ. ಆರ್ನೂರು ಎಂಟುನೂರು ಕಾರ್ ತಗೊಂಡು ಬಿಜೆಪಿ ಶಾಸಕರೊಬ್ಬರು ಅಲ್ಲಿ ಈ ಪ್ರಕ್ರಿಯೆಯ ವಿರುದ್ಧ ಹೋರಾಟ ಮಾಡೋದಕ್ಕೆಲ್ಲ ರೆಡಿಯಾಗಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿ ವ್ಯವಸ್ಥಿತವಾಗಿ ಅಪಪ್ರಚಾರ ನಡೆಸ್ತಿದ್ದಾರೆ ಅಂತ ಬಿಜೆಪಿ ಮುಗಿಬಿದ್ದಿದೆ ಈಗ. ಮತ್ತು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಈ ಕ್ಷೇತ್ರದಲ್ಲಿ ಆಚಾರ ವಿಚಾರಗಳು ವ್ಯವಸ್ಥಿತವಾಗಿ ನಡ್ಕೊಂಡು ಬಂದಿದೆ. ಕೆಲ ಕಿಡಿಗೇಡಿಗಳು ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡೋದಿಕ್ಕೆ ಅಂತಾನೆ ಈ ರೀತಿ ಒಬ್ಬ ವ್ಯಕ್ತಿಯನ್ನು ಕಳಿಸ್ಕೊಟ್ಟಿದ್ದಾರೆ. ಆತ ಯಾರು ಅಂತಾನೆ ಗೊತ್ತಿಲ್ಲದೆ ಬಂದ ತಕ್ಷಣ ಎಸ್ I T ತನಕ ಹೋಗಿದ್ದೇ ಸರಿಯಲ್ಲ, ಮೆಕ್ಕಾ ಮದೀನಾದಲ್ಲಿ ಹಿಂಗೆಲ್ಲ ಆಗಿದ್ರೆ ಸುಮ್ಮನಿರೋದಕ್ಕೆ ಆಗ್ತಿತ್ತೇನ್ರಿ ಅಂತ ಈಗ ಮುಗಿ ಬಿದ್ದಿದೆ ಬಿಜೆಪಿ. ಇನ್ನೇನು ಮಾಡೋಕೆ ಹೊರಟಿದ್ರಿ ಅಲ್ಲಿ, ನಾವು ಇದನ್ನು ನೋಡ್ಕೊಂಡು ಸುಮ್ಮನಿರಕ್ಕಾಗಲ್ಲ ಅಂತ ಮೊನ್ನೆ ಅಷ್ಟೇ ಸುನಿಲ್ ಕುಮಾರ್ ಅವರು ಎಚ್ಚರಿಕೆ ಕೊಟ್ಟಿದ್ರು, ಜನಾನೇ ಬೀದಿಗಿಳಿಯೋ ಥರ ಆಗಬಹುದು ಹುಷಾರಂತ. ಅದಾದ ಮೇಲೆ ಎಸ್ ಡಿ ಪಿ ಐ ಮತ್ತು ಇನ್ನಿತರರು ಯಾಕೆ ಹೋರಾಟಗಾರರ ಜೊತೆ ಕಾಣಿಸ್ಕೊಳ್ತಿದ್ದಾರೆ ಅನ್ನೋ ಪ್ರಶ್ನೆ ಎತ್ತಲಾಗಿತ್ತು. ಈಗ ಬಿಜೆಪಿ ಇನ್ನು ನಾವು ಸುಮ್ಮನಿರೋ ಮಾತೇ ಇಲ್ಲ, ಎಡಪಂಥೀಯರು ಕಮ್ಯುನಿಸ್ಟರು dharmasthalada ಬಗ್ಗೆ ನಿರಂತರವಾಗಿ ಅಪಪ್ರಚಾರ ಮಾಡ್ತಿದ್ದಾರೆ, ಅದರ ಎಫೆಕ್ಟ್ ಇದು ಅಂತ ಹೇಳ್ತಿದ್ದಾರೆ. ಮತ್ತು ಅನಾಮಿಕ ವ್ಯಕ್ತಿ ಹಿಂದೆ ಯಾವ ಧರ್ಮದ್ರೋಹಿ ದೇಶದ್ರೋಹಿ ಗುಂಪಿದೆ ಅದನ್ನು ಅದನ್ನು ಮೊದಲು ಪತ್ತೆ ಹಚ್ಚಬೇಕು ಅಂತ ಕಿಡಿಕಾರಿದ್ದಾರೆ. ಹಾಗೆ ತನಿಖಾ ಫಲಿತಾಂಶ ಬರೋದಿಕ್ಕೂ ಮೊದಲು ಅಪರಾಧ ಆಗಿದೆ ಅಂತ ಬಿಂಬಿಸ್ತಿರೋದು ಕೂಡ ಖಂಡನೀಯ ಅನ್ನೋ ರೀತಿಯಲ್ಲಿ ಬಿಜೆಪಿ ಮುಗಿಬಿದ್ದಿದೆ. ಒಟ್ಟಾರೆಯಾಗಿ ಈ ಕೇಸ್ನಲ್ಲಿ ಒಂದು ಕಡೆಗೆ ಏನೂ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅಂದ್ರೆ ಕಾರಣ ಅದಕ್ಕೆ ಸಾಕ್ಷಿ ನಾಶ ಮಾಡಲಾಗಿದೆ ಅಂತ ಈಗ ವರಸೆ ಕೇಳಿ ಬರ್ತಿರೋದು, ಈ ರೀತಿಯದೊಂದು ಗಂಭೀರ ಆರೋಪವನ್ನು ಸಿಡಿಸಿರೋದು. ಮತ್ತೊಂದು ಕಡೆ ಇಲ್ಲಿ ಏನೂ ಸಿಗದೆ ಏನೋ ಇದೆ ಏನೋ ಇದೆ ಅಂತ ಹುಡುಕುತ್ತಿರುವಂಥ ಪ್ರಯತ್ನವೇ ಭಯಂಕರ ಸಂಚಿನ ಭಾಗ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಇದು ಏನಾದರೂ ಇದ್ಕೊಳ್ಳಿ, ಒಂದು ವಿಷಯ ಅಂತೂ ಇಲ್ಲಿ ಕಾಣುತ್ತೆ ನೋಡಿ. ಅಕಸ್ಮಾತ್ ಅಲ್ಲೇನಾದರೂ ಆಗಿದ್ರೆ ಈ ಅನಾಮಿಕ ದೂರುದಾರನ ವರ್ಷನ್ನೇ ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಟ್ಟು ಕ್ಲೀನ್ ಚಿಟ್ ಕೊಡತ್ತಾ ಅನ್ನೋದೊಂದು ಪ್ರಶ್ನೆಯನ್ನ ಈ ಎಸ್ I T form ಆಗಿ ಅನಾಮಿಕರ ಸುತ್ತ ಕೇಸ್ ಶುರುವಾದಾಗ odanadi ಸಂಸ್ಥೆ ಮಾಡಿತ್ತು. ಈತ ಯಾಕೆ ಇದ್ದಕ್ಕಿದ್ದಂಗೆ ಬಂದ? ಮುಂಚೆ ಸೌಜನ್ಯ ಪರ ಹೋರಾಟಕ್ಕೆ ಬನ್ನಿ ಅಂತ, ಅಂದ್ರೆ ಬರ್ತೀನಿ ಅಂತ ಆತನೇ ಹೇಳ್ಕೊಂಡು ಕೈ ಕೊಟ್ಟಿದ್ದು, ಈಗ ಬಂದಿರೋದು ಯಾಕೆ ಅನ್ನೋ ಒಂದು ಪ್ರಶ್ನೆ ಎತ್ತಿತ್ತು. ಇದು ಕುತೂಹಲಕಾರಿಯಾಗಿತ್ತು ಈ ಪ್ರಶ್ನೆ. ಸರಿ, ಅನಾಮಿಕ ಬಂದು ಆತನ ಸುತ್ತ ಎಸ್ I T form ಆಗಿ ಈಗ ಆಗೇದು ಅಲ್ಲಿ ಏನೂ ಸಿಗದೆ ಇದ್ರೆ ಏನಾಗುತ್ತೆ ಕೇಸು? ಈ ಕೇಸಲ್ಲಿ ಏನೂ ಸಿಕ್ಕಿಲ್ಲ ಅಂತ ಆಗುತ್ತೆ. ಸಾಕ್ಷಿ ಬೇಕಲ್ಲ, ಎಸ್ I ಟಿಗಾಗ್ಲಿ ಕೋರ್ಟ್ಗಾಗ್ಲಿ ಸಾಕ್ಷಿ ಬೇಕು.
ಈ ಕೇಸು ಈಗ ಕ್ಲೋಸ್ ಆಗಿಬಿಟ್ರೆ ಈಗಲೇ ಇಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ, ನಾಳೆ ಮತ್ತೆ S I T, ಇನ್ನೊಂದು ಟೀಮು, ಮತ್ತೊಂದು ಇನ್ವೆಸ್ಟಿಗೇಷನ್ ಅಂತ ಸರ್ಕಾರ ಮಾಡೋಕೆ ಸಾಧ್ಯನಾ? ಮಾಡೋಕಲ್ಲೇನಾದರೂ ಸಿಗಬೇಕಲ್ಲ. ಹುರುಳಿಲ್ಲದ ಆರೋಪ ಮಾಡ್ಕೊಂಡು ಓಡಾಡ್ತಿದ್ದಾರೆ ಅಂತಾನೆ ಆಗತ್ತೆ. ಗೊತ್ತಿಲ್ಲ ಅಲ್ಲಿ ಏನಾಗಿದೆಯಾ ಆಗಿಲ್ವಾ ಅಂತ. ಹೋರಾಟ ಸುದೀರ್ಘವಾಗಿ ದಶಕಗಳಿಂದ ನಡ್ಕೊಂಡು ಬರ್ತಿದೆ. ರಾಮಕೃಷ್ಣ ಹೆಗಡೆ ಅವರು ಸಿ ಎಂ ಆಗಿದ್ದಾಗಿಂದ ಇದು ಸೆಷನಲ್ ಚರ್ಚೆ ಆಗಿದೆ. ಹೀಗೆಲ್ಲ ಇರುವಾಗ ಈ ಎಲ್ಲದಕ್ಕೂ ಕೂಡ ಈ ಮುಸುಕುದಾರಿಯೇ ಕ್ಲೀನ್ ಚಿಟ್ ಕೊಟ್ಟಂಗಾಗತ್ತೆ. ಅಂದ್ರೆ ಆತ ಕೊಟ್ಟಂಗಾಗತ್ತೆ ಅಂದ್ರೆ ಅರ್ಥ ಏನು? ಆತ ಏನೂ ತೋರಿಸುವಲ್ಲಿ ಯಶಸ್ವಿಯಾಗದೇ ಇದ್ರೆ ಈ ಕೇಸು ಕ್ಲೋಸ್ ಆಗತ್ತೆ. ಇದೇ ಆತಂಕವನ್ನ odanadi ಸಂಸ್ಥೆ ಆರಂಭದಲ್ಲಿ ವ್ಯಕ್ತಪಡಿಸಿತ್ತು. ಈತ ಎಲ್ಲಿಂದ ಬಂದ ಇದ್ದಕ್ಕಿದ್ದಂತೆ? ಈಗ ಎಲ್ಲವನ್ನು ಕ್ಲೋಸ್ ಮಾಡುವಂಥ ಒಂದು ಭಾಗವೂ ಆಗಿರಬಹುದು ಇದು ಅನ್ನೋ ರೀತಿಯಲ್ಲಿ ಅವರ ಆರೋಪ ಇತ್ತು. ಈ ರೀತಿ ಹತ್ತು ಹಲವು ಆಯಾಮಗಳು ಇದ್ರ ಸುತ್ತ ಇದೆ. S I T ಏನು ಮಾಡುತ್ತೆ, ಎಲ್ಲಿಗೆ ತಗೊಂಡು ಹೋಗಿ ಮುಡ್ಸತ್ತೆ ಅನ್ನೋದನ್ನ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.